ಶ್ರೀಹರಿ ಶ್ರೀಹರಿಯ ಮಗ ಬ್ರಹ್ಮನ ಮಗ ಮರಿಚಿಯ ಮಗ ಕಶ್ಯಪ್ಪ ಮಗ ನಮಗ ಸೂರ್ಯನ ಮಗ ಮನು ಮಗ ಇಕ್ಷಕು ಮಗ ಕುಕ್ಷಿಯ ಮಗ ಬಾನ ಮಗ ಅನುರಣ್ಯನ ಮಗ ಪೃಥ್ವಿ ಮಗ ತ್ರೀಶಂಕು ನಮಗ ಧುಧುಮಾರ ಮಗ ಮಾಂದಾತನ ಮಗ మగ శివశ ధృవసంధి మగీత భరతన మగీత మగ సగరగ అసమంజసన మగ అశ అశువంత మగీ దిలీపన భగీరథన మగ మగ ప్రబుద్ధన మగ మగ సుదర్శన మగ అగ్నివర్ణ అగ్నివర్ణన మగ శీగ్ర మగ మగ

ಶ್ರೀರಾಮಚಂದ್ರ ರಾಮಚಂದ್ರ ಮಕ್ಕಳು ನಮಕಳು ಯಾವ ಲವಕುಶರ ತಾಯಿ ಹೆಸರು ಸೀತಾಮಾತೆ ಸೀತಾಮಾತೆ ತಂದೆ ಹೆಸರು ಆಯ ಸೀತಾಮಾತೆ ತಂದೆ ಹೆಸರು ಹಾ ಸೀತಾಮಾತೆ ಹೆಸರು ಜನಕ ಮಹಾಯ ಜನಕ ಜನಕ ಮಹಾರಾಜನಿಗೆ ಕೇಳ್ಸಿಕ್ಕಳು ಸಾರಿ ಸಾರಿ ಸೀತಾಮಾತೆ ಯಾರ ಮಗಳು ಜನಕ ಮಹಾ ಅಮ್ಮನ ಹೆಸರು ಗುಡ್ गर्ल